ಮಾತಾಕಿ ಕಾಂಗ್ರೆಸ್ ಪಾರ್ಟಿಗೆ ಇವತ್ತಿನ ದಿನ ತಾಯಲೂರು ಗ್ರಾಮದಲ್ಲಿ ನಾಲ್ಕು ಗ್ರಾಮ ಪಂಚಾಯತಿಗಳನ್ನ, ತಾಯಲೂರು ಗ್ರಾಮ ಪಂಚಾಯತಿ ಮತ್ತು ಮೋತ್ಪಲ್ಲಿ ಮತ್ತು ಎಮ್ಮೆನತ್ತ ಗ್ರಾಮ ಪಂಚಾಯತಿ, ದೂದಪಲ್ಲಿ ಗ್ರಾಮ ಪಂಚಾಯತಿಯ ನಾಲ್ಕು ಗ್ರಾಮ ಪಂಚಾಯತಿಗಳ ನಮ್ಮ ಮಹಿಳೆಯರು, ಅಕ್ಕ ತಂಗಿಯರು, ತಾಯಂದಿರು, ನಮ್ಮ ಸಹೋದರರು ಇವತ್ತನ್ನ ಇಲ್ಲಿ ಕರೆಸಿದ್ದೀವಿ.
ಏ ಲಗಾನಾರ.
ಉದ್ದೇಶ ಇಷ್ಟೇ, ಆದಿನಾರಾಯಣರವರು ಅಸೆಂಬ್ಲಿ ಚುನಾವಣೆಗೆ ಅಸೆಂಬ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ರು ಕಾಂಗ್ರೆಸ್ ಪರವಾಗಿ. ಅವರು ಸೋತರು, ಕಾರಣಾಂತರಗಳಿಂದ ಅರ್ಜೆಂಟ್ ಬಂದಿದ್ದಕ್ಕೆ ಅದಕ್ಕೇನು ಇತ್ತು, ಸೋತರು. ಸೋತರು ಸಹಿತ ಅವರು ಕಾರ್ಯಕ್ರಮಗಳು ಮಾತ್ರ ತಾಲೂಕಿನಲ್ಲಿ ಯಾವುದೇ ಆಗಲಿ ಬಿಟ್ಟಿರಲಿಲ್ಲ. ಮೊನ್ನೆ ತಾನೇ ಒಂದು ಕಾರ್ಯಕ್ರಮ ಮಾಡಿದ್ರು, ಉದ್ಯೋಗ ಮೇಳ ಅಂತೇಳಿ. ಸುಮಾರು ಆರು ಸಾವಿರ ಜನ, ಆ ಆರು ಸಾವಿರ ಜನದಲ್ಲಿ ಸುಮಾರು ಎರಡರಿಂದ ಮೂರು ಸಾವಿರ ಜನಕ್ಕೆ ಉದ್ಯೋಗ ಅವಕಾಶ ಸಿಕ್ಕಿದೆ. ಇನ್ನೊಂದು ಮೂರು ಸಾವಿರ ಜನಕ್ಕೆ ಸಿಗ್ಲಿಲ್ಲ. ಅವ್ರಿಗೆ ಊಟ, ಅಲ್ಲಿ ನೀರು, ಕಾಫಿ, ತಿಂಡಿ ಎಲ್ಲ ಎಲ್ಲಾ ಸೌಕರ್ಯಗಳು ಕೂಡ ಆತನ ದುಡ್ಡು, ಆತನ ತನು ಮನ ಧನ ಕೊಟ್ಟು ಅರ್ಪಿಸಿ ಮಾಡಿದ್ದು ಆ ಕಾರ್ಯಕ್ರಮ. ಅದೇ ರೀತಿಯಾಗಿ ದೀರ್ಘ ಸುಖ ಸುಗಮ್ ಸುಮಂಗಲಿ ಭವ ಅಂತ ಹೇಳ್ಬಿಟ್ಟು ಬೈರ್ಕೂರ್ನಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿತ್ತು. ಕಾರಣಾಂತರ ಇಷ್ಟೊಳಗೆ ಮುಗಿದೋಗ್ತಾ ಇತ್ತು. ನಮ್ಮ ಸಹೋದರರಾದ ನೀಲಕಂಠೇಗೌಡರು ಅವರು ವಿಧಿವಶರಾದರು. ಅದಕ್ಕೋಸ್ಕರ ಒಂದು ಆರು ತಿಂಗಳು ಲೇಟ್ ಆಯ್ತು. ಆ ಆರು ತಿಂಗಳು ಆಮೇಲೆ ಹೆಬ್ಬಡಿ ಮುಷ್ಟೂರು ಮುಷ್ಟೂರು ಹೆಬ್ಬಡಿ ಮುಷ್ಟೂರು ಎರಡು ಗ್ರಾಮ ಪಂಚಾಯತಿ ಮಾತ್ರ ಗಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹತ್ರ ಮಾಡಿದ್ರು. ಅದು ಎರಡಾದ್ಮೇಲೆ ತಾಯ್ನೂರೇ ಮಾಡಬೇಕು ಅಂತ ಪಟ್ಟು ಹಿಡಿದ್ರು ಎಲ್ಲರೂ ನಮ್ಮೂರು. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇವತ್ತೇನಕ್ಕೆ ಈ ಕಾರ್ಯಕ್ರಮ ಅಂದ್ರೆ, ಇಪ್ಪತ್ನಾಲ್ಕನೇ ತಾರೀಕು ಎಲ್ಲಾ ನಾಲ್ಕು ಗ್ರಾಮ ಪಂಚಾಯತಿ ಮಹಿಳೆಯರು ಕೂಡ ಬೃಹದಾಕಾರವಾಗಿ ಎಲ್ಲರೂ ಸುಮಾರು ಎಂಬತ್ತು ಪರ್ಸೆಂಟ್ ಆದ್ರೂ ಸೇರಬೇಕು ಅಂತೇಳಿ ಅಲ್ಲಿ ಫೀಲ್ಡ್ ಅಲ್ಲೆಲ್ಲ ಅಲ್ಲಿ ರೆಡಿ ಇದು ಮಾಡ್ತಾ ಇದ್ದಾರೆ. ಇವಾಗ ಸದ್ಯಕ್ಕೆ ಇವ್ರನ್ನೆಲ್ಲ ಯಾರಂದ್ರೆ ವಾಲಂಟ್ರಿ ಆಗಿ ಆ ಜನ ನಾವು ಕರ್ಕೊಂಡು ಬರೋದಕ್ಕೆ ನೀವೇ ಅಕ್ಕ ತಂಗಿಯರು ಬಂದಿರೋರು ನಿಮ್ಮ ಜವಾಬ್ದಾರಿಗಳು ಇವತ್ತು. ಅದಕ್ಕೆ ನಿಮ್ಗೆ ಜವಾಬ್ದಾರಿ ಹಾಕಿ ನಿಮ್ಗೆಲ್ಲ ವಿಚಾರ ತಿಳಿಸಿ ಇಪ್ಪತ್ನಾಲ್ಕನೇ ತಾರೀಕು ಅನ್ನೋದು ಕಾಯಮಾಗಿದೆ. ಆದ್ರೆ ಒಂದು ಮಾತ್ರ ಇಟ್ಕೊಳ್ಳಿ, ಏನಾದ್ರೂ ಮಳೆ ಗಿಳೆ ಏನಾದ್ರೂ ಜಾಸ್ತಿ ಬರೋ ಪರಿಸ್ಥಿತಿ ಆದ್ರೆ ನಾಲ್ಕು ದಿವಸಕ್ಕೆ ಮುಂಚೆ ನಿಮ್ಗೆ ಮೆಸೇಜ್ ಕೊಡ್ತೀವಿ, ಏನಾದ್ರೂ ರದ್ದಾಗೋದಿಲ್ಲ, ಇದು ಗಮನದಲ್ಲಿ ಇಟ್ಕೊಳ್ಳಿ. ಅದಕ್ಕೋಸ್ಕರ ನೀವು ನಮ್ಮ ಅಕ್ಕ ತಂಗಿಯರು ಏನ್ ಮಾಡ್ಬೇಕು ಅಂದ್ರೆ, ಆತನು ಏನ್ ಉದ್ದೇಶ ಇಟ್ಕೊಂಡು ದೀರ್ಘ ಸುಮಂಗಲಿ ಭವ ಅಂತ ಮಾಡಬೇಕು ಅಂತ ಹೇಳಿದ್ದಾರ, ಅದ್ರ ಜೊತೆಗೆ ಗಣೇಶನ ಹಬ್ಬ ಬರ್ತಾ ಇದೆ, ಅದ್ರ ಜೊತೆಗೆ ಎರಡು ತೆಂಗಿನಕಾಯಿ ಕೂಡ ಹೆಣ್ಮಕ್ಳಿಗೆ ಕೊಡ್ಬೇಕು ಅಂತೇಳಿ ನಿರ್ಧಾರ ಮಾಡಿದ್ದಾರೆ. ಇದಕ್ಕೋಸ್ಕರ ಎಲ್ಲರೇ ಆಗಲಿ, ಮಹಿಳೆಯರು ನೀವು ಎಲ್ಲರೂ ಗಾಲೆ ನಾವು ಎಷ್ಟೇ ಹೇಳ್ಬೋದು, ಗಂಡಸರು ಮಹಿಳೆಯರನ್ನ ಕರ್ಕೊಂಡು ಬರೋಕ್ಕಾಗಲ್ಲ.
ಅಂತ ಘಂಟಾಘೋಷ ಹೇಳ್ತೀನಿ. ಅದು ನಿಮಗೆ ಸರಿ. ನೀವು ಹೋಗಿ ಬರ್ರಮ್ಮ, ಅಕ್ಕ ತಂಗಿರೋದು ಅಂತ ಎಲ್ಲರೂ ಕರೀತೀರಿ. ಎಲ್ಲರೂ ಕೂಡ ನಾಲ್ಕು ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ತಾಲೂಕಿನಲ್ಲಿ ಎಲ್ಲಿ ಸೇರಿರಬಾರ್ದು, ಆ ರೀತಿ ನೀವು ಸೇರಿಸಿ ನಮ್ಗೆ ಸಹಕರಿಸಿ ತಾಯಲೂರು ಮರ್ಯಾದೆಯನ್ನು ಉಳಿಸ್ಕೊಡ್ಬೇಕು. ಆಮೇಲೆ ಇನ್ನೊಂದೇನಂದ್ರೆ ಬ್ಲಾಕ್ ಮಾಡ್ತೀವಿ. ಒಂದೊಂದು ಬ್ಲಾಕ್ ಅಂದ್ರೆ ನಾನೂರು ಜನ. ಯಾಕಂದ್ರೆ ಅಲ್ಲಿ ಸ್ವಲ್ಪ ಎಡವಟ್ಟಾಯ್ತು, ಗಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹತ್ರ ಚೀಲಗಳು ಒಂದು ಎರಡು ಎತ್ಕೊಂಡು ಹೋಗ್ಬಿಟ್ರು. ಆ ರೀತಿ ಮಾಡಬಾರ್ದು. ತಾಯಲೂರಲ್ಲಿ ಹೆಣ್ಣು ಮಕ್ಕಳು ಶಿಸ್ತಾಗಿದ್ದಾರೆ ಅಂತೇಳಿ ತಾಲೂಕು ತೋರಿಸ್ಕೊಡ್ಬೇಕು ನಾವು. ಒಂದೊಬ್ಬರಿಗೆ ಒಂದು ಸೀರೆ, ಅದು ಬ್ಲಾಕ್ ಮಾಡ್ತೀವಿ. ಆ ಬ್ಲಾಕ್ ನಾನೂರು ಜನ ಇರ್ತಾರೆ. ಆ ನಾನೂರು ಜನದಲ್ಲಿ ವಾಲಂಟಿಯರ್ ನೀವಿರ್ತೀರಿ. ನೀವು ನಾಲ್ಕೈದು ಜನ ಇವತ್ತು ಇರ್ತೀರಲ್ಲಮ್ಮ, ಆ ನೀವಿರ್ತೀರಿ. ಅದ್ರ ಜೊತೆಗೆ ಇವರು ಇವರು ಇವ್ರ ಧರ್ಮಪತ್ನಿ, ಇವ್ರ ಮಗಳು ಯಾರು ಬರ್ತಾರೋ ಬರ್ಲಿ, ಅವರು ಸೀರೆ, ಅರಿಶಿನ, ಕುಂಕುಮ, ತೆಂಗಿನಕಾಯಿ ಕೊಡ್ತಾರೆ ಅಲ್ಲಿ. ಅದನ್ನ ತಕೊಂಡು ಊಟ ಮಾಡಿರ್ತೀವಿ. ಊಟ ಮಾಡ್ಕೊಂಡು ಅದನ್ನ ತಕೊಂಡು ಶಿಸ್ತು ಪಾಲನೆ ಮಾಡ್ಕೊಂಡು ಹೋಗ್ಬೇಕು. ತಾಯಿಯವ್ರು ಏನು ಅನ್ನೋದು ತೋರಿಸ್ಕೊಡ್ಬೇಕು. ಯಾವ ಪಂಚಾಯತ್ ಇಲ್ಲಿ ದೊಡ್ಡ ಸಭೆಗಳಾಗಿದೆ, ಆ ಸಭೆಗಳಲ್ಲಿ ಕೂಡ ತಾಯಿಯವರು ಶಿಸ್ತಾಗಿದ್ದೀವಿ ನಾವು. ಇವತ್ತು ಕೂಡ ಅಷ್ಟೇ ಇರ್ಬೇಕು ಅಂತೇಳಿ ನಮ್ಮ ಆದಿನಾರಾಯಣ ಇವತ್ತು ಈ ಕಾರ್ಯಕ್ರಮ ಒಂದು ನಿಮ್ಮನ್ನೆಲ್ಲ ಕರೆಸಿ ಇಪ್ಪತ್ನಾಲ್ಕನೇ ತಾರೀಕು ಪೂರ್ವ ಪೂರ್ವಭಾವಿ ಸಭೆ ಅಂತಿದ್ದು. ಇದು ವಿಚಾರ ಇನ್ನೂ ಡೀಟೇಲ್ ಆಗಿ ನಮ್ಮ ಸಹೋದರ ಸಹೋದರ ಸರ್ವಜ್ಞಗೌಡ ತಿಳಿಸ್ತಾರೆ. ಈ ಒಂದು ಸಭೆಗೆ ನಮ್ಮ ರಾಜ ಆದಿನಾರಾಯಣ ಬಂದಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಅವ್ರಿಗೂ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ರಾಜೇಂದ್ರ ಗೌಡರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಕಾರ್ಗಿಲ್ ವೆಂಕಟೇಶ್ರವ್ರಿಗೂ, ನಮ್ಮ ವೆಂಕಟೇಶ್ ಗೌಡ್ರವ್ರಿಗೂ, ಆಮೇಲೆ ಸುಭಾಷಣ, ವೆಂಕಟರಾಮರೆಡ್ಡಿ, ರಾಮಕೃಷ್ಣಪ್ಪ, ಗುಜ್ಜನಪಳ್ಳಿ ಮಂಜುನಾಥ್, ಉಮಾಶಂಕರು, ಎಲ್ಲ ನಮ್ಮ ಸೀನಪ್ಪನು, ರಘುಪತಿ ಎಲ್ಲರೂ ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ಎಲ್ಲ ನಮ್ಮ ಸಹೋದರರು, ಹೆಸರು ಎಲ್ಲರೂ ಕೂಡ, ಪಳನಿ, ರಾಮಮೂರ್ತಿ ಎಲ್ಲರೂ ಎಲ್ಲರೂ ಕೂಡ ಇಲ್ಲಿ ನೀವು ನಮ್ಮ ಚೇರ್ಮನ್, ನಮ್ಮ ತಂಗಿಯಾದ ತಾಯಿಗಳು ಎಲ್ಲರೂ ಮುಂದ್ಗಡೆ ಇರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು, ಮುಂದ್ಗಡೆ ಇರ್ತಕ್ಕಂಥ ಮಹಿಳೆಯರು, ನಮ್ಮ ಅಕ್ಕ ತಂಗಿರು ಎಲ್ಲರೂ ಕೂಡ ಇನ್ನು ಹೆಚ್ಚಾಗಿ ಮಾತಾಡೋದು ಜಾಸ್ತಿ ಬೇಡ. ಇಪ್ಪತ್ನಾಲ್ಕನೇ ತಾರೀಕಿಗೆ ಮಾತಾಡ್ಕೊಳ್ಳೋಣ. ಅವರು ಕೆಲಸ ಮಾಡೋದಕ್ಕೆ ಅವ್ರಿಗೆ ಮುಂದಿನ ನಿಮ್ಮ ಒಂದು ಆಶೀರ್ವಾದ ಇದ್ದು, ಮಹಿಳೆಯರು ಯಾವತ್ತೂ ಆಶೀರ್ವಾದ ಮಾಡಿದ್ರೆ ಅದು ಗಟ್ಟಿಯಾಗಿರುತ್ತೆ. ಆಮೇಲೆ ಇನ್ನೊಂದು ತಿಳ್ಕೊಬೇಕು ನೀವು, ಈ ಅರ್ಶಿನ ಕುಂಕುಮ ಗಂಡಸರು ಯಾರಾದ್ರೂ ಏನ್ ನಿಮ್ಗೆ ಕೊಡ್ತಾರಲ್ಲ ನಮಗೇನು ಇಲ್ವಲ್ಲ ಅಂತ ಹೇಳ್ಬೋದು. ಅಂದ್ರೆ ಒಂದೇ ಒಂದು ಮಾತು, ನೀವು ಅರ್ಶಿನ ಕುಂಕುಮ ಎತ್ಕೊಂಡ್ರೆ ಎಲ್ಲಿಡ್ತೀರಮ್ಮ? ಎಲ್ಲಿಡ್ತೀರಿ? ಮಾಂಗಲ್ಯಕ್ಕೆ ಇಡ್ತೀರಿ. ಆ ಮಾಂಗಲ್ಯ ಯಾರು ಕೊಟ್ಟಿರೋದು?
ಗಂಡಸರು ಆ ಗಂಡಸರಿಗೆ ಹೋಗುತ್ತೆ, ಅವ್ರಿಗೆ ಹೇಳಿ ಬುದ್ಧಿ ಏನಾದ್ರು ಹೇಳಿದ್ರೆ ನಿಮಗಿಲ್ಲ, ನಿಮಗೆ ಇಲ್ಲ ಶಕ್ತಿ ಬರೋದು, ನಿಮಗೆ ಆ ಅರ್ಶಿನ ಕುಂಕುಮ ಇಡೋದು ನಿಮಗೆ ಶಕ್ತಿ ಇರ್ತದೆ. ಆ ಗಂಡಸರು ಬುದ್ಧಿವಂತರಾದ್ರೆ ಅದು ತಿಳ್ಕೋಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. ಇದು ಎರಡು ಕಾರ್ಯಕ್ರಮ ಆಗುತ್ತೆ, ಒಂದಲ್ಲ. ಹೆಂಗಸರಿಗೆ ಅಲ್ಲ, ಸೀರೆ ಅವ್ರು ಉಟ್ಕೋಬಹುದು ಪಾಪ. ಆ ಅರ್ಶಿನ ಕುಂಕುಮ ಆ ಗಂಡಸರಿಗೆ ಸಲ್ತಕ್ಕಂಥ ನಮ್ಮ ಮುತ್ತೈದೆ ಆಗಿರ್ಬೇಕು ಅಂತೇಳಿ. ಆ ಮುತ್ತೈದೆ ಆಗಿದ್ದು ಎಲ್ಲರೂ ಚೆನ್ನಾಗಿ ಬಾಳಿ ಬೆಳಗಬೇಕಂತೇಳಿ, ಒಳ್ಳೆ ಬುದ್ಧಿ ಕೊಳ್ಳಿ, ಒಳ್ಳೆ ಮಳೆ ಆಗಲಿ ಬೆಳೆ ಆಗಲಿ ಅಂತ ಭಾವಿಸ್ತಾ ಎಲ್ಲ ಇನ್ನೂ ಒಂದ್ಸಲ ಅನಿತಾ ಭಾವಿಸ್ಬಾರ್ದು. ನಮ್ಮ ಸರ್ವಜ್ಞ ಗೌಡ ನಮ್ಮ ಸಹೋದರರು ಇದೆಲ್ಲ ಕಾರ್ಯಕ್ರಮ ಮಾಡೋದಕ್ಕೆ ಅವರು ಅಭಿನಂದನೆ ಹೇಳ್ತೀನಿ. ನಮ್ಮ ರಂಗಪ್ಪನವ್ರಿಗೂ, ಶಿವಪ್ರಕಾಶ್ ಅವ್ರಿಗೂ, ನಮ್ಮ ದೂರ್ಪಲ್ ರವಿ ಅವ್ರಿಗೂ, ಹರಿ ಅವ್ರಿಗೂ, ಅಲ್ಲಿ ಯಾರು ಇದ್ದಾರೆ ಎಲ್ಲ ಬಾರಿಸ್ ಅಸ್ಲಾಂ ಇದ್ದಾರೆ, ಅವ್ರ ಪಕ್ಕದಲ್ಲಿ ಹೊರಗಡೆ ಇದ್ದಾನೆ. ಇನ್ನು ಯಾರ್ಯಾರು ಇದ್ದಾರೋ ಅನಿತಾ ಭಾವಿಸ್ಬಾರ್ದು, ಎಲ್ಲ ನಮ್ಮ ಹುಡುಗರೆ ಎಲ್ರಿಗೂ ಕೂಡ ನಾನು ಎಲ್ರಿಗೂ ಅಭಿನಂದನೆ ಹೇಳಿ ನಿಮ್ಗೆ ಸ್ವಾಗತ ಬಯಸಿ ಇನ್ನು ಮುಂದೆ ಕಾರ್ಯಕ್ರಮ ಇವಾಗ ಅವರು ಮಾಧ್ಯಮ ಮಿತ್ರರು ಹೊರಡಬೇಕು, ಗೋಕುಲಾಷ್ಟಮಿ ಅಂತ ಹೇಳ್ತಾ ಇದ್ದಾರೆ. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಮುಗಿಸೋಣ ಅಂತೇಳಿ ನಾನು ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ.